Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಪ್ರಾಥಮಿಕ ಶಾಲಾ ಶಿಕ್ಷಕರ ಹೆಚ್ಚುವರಿ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಮತ್ತು ಶಿಕ್ಷಕರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಆಯುಕ್ತರಿಗೆ ಬಿಇಒ ಜಯಪ್ಪನವರ ಮುಖಾಂತರ ಸೋಮವಾರ ಬಿಇಒ ಕಚೇರಿಗೆ ತೆರಳಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ನಾಮನಿರ್ದೇಶಿತ ಸದಸ್ಯ ತಿಪ್ಪೇಶಪ್ಪ ಹಾಗೂ ಮಾತನಾಡಿದರು. ಅದೇ ರೀತಿ ಮಾಜಿ ಅಧ್ಯಕ್ಷರಾದ ಗುರುಮೂರ್ತಿ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಶಿಕ್ಷಕರ ಪರವಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ನಾವೆಲ್ಲ ಪಿ ಎಚ್ ಡಿ ಶಿಕ್ಷಕರು ನಾವು ಇಲ್ಲೆಲ್ಲ ಇದ್ದೇವೆ. ಬಹುಶಃ ಆ, ನಮ್ಮ ಇದು ದುರ್ದೈವ ಅಂತ ಅನ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ, ಈಗ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಸಹ ಪಿ ಎಚ್ ಡಿ ಶಿಕ್ಷಕರಿಗೆ ಯಾವುದೇ ರೀತಿಯಾದಂಥ ನ್ಯಾಯ ದೊರಕಿಲ್ಲ. ಈಗಾಗಲೇ ಒಂದು ವರ್ಷದ ಹಿಂದೆ ಆ, ಬೆಂಗಳೂರು ಚಲೋ ಕಾರ್ಯಕ್ರಮದಲ್ಲಿ ಮಾನ್ಯ ಆ, ಸಚಿವರಾದಂಥ ಮ- ಮಧು ಬಂಗಾರಪ್ಪನವರು ನಮಗೆ ಆಶ್ವಾಸನೆ ಸಹ ನೀಡಿದರು. ಆ, ಇನ್ನು ಕೆಲವೇ ತಿಂಗಳುಗಳಲ್ಲಿ ತಮ್ಮ ಬ- ಸಮಸ್ಯೆಗಳನ್ನು ಬಗೆಹರಿಸ್ತೀವಿ, ಆ, ಸಮಿತಿಯನ್ನು ಮಾಡ್ತೀವಿ ಅಂತ ಹೇಳಿ. ಬಟ್ ಆದರೆ ಇಲ್ಲಿವರೆಗೂ ಸಹ ಯಾವುದೇ ರೀತಿಯಾದಂತಹ ನಮಗೆ ಆಶ್ವಾಸನೆಗಳು, ಅದು ಆಶ್ವಾಸನೆ ಉಳಿದಿದೆ ಹೊರತು ನಮ್ಮ ಸಮಸ್ಯೆಗಳು ಬಗೆಹರಿದಿಲ್ಲ. ಈಗ ಮ ಈಗ ಈಗ ಹೆಚ್ಚುವರಿ ಪ್ರಕ್ರಿಯೆ ಶುರುವಾಗಿದೆ, ಟ್ರಾನ್ಸ್ಫರ್ ಸಹ ಶುರುವಾಗಿದೆ. ಇದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ನಮಗೆ ಪಿ ಎಚ್ ಡಿ ಶಿಕ್ಷಕರಿಗೆ ಬಹಳಷ್ಟು ತೊಂದರೆ ಆಗ್ತದೆ. ಯಾಕೆಂದ್ರೆ ಪಿ ಎಚ್ ಡಿ ಶಿಕ್ಷಕರಿಗೆ ಸ್ಥಳಗಳೇ ಇಲ್ಲ, ಆದರೆ ಪಿ ಎಚ್ ಡಿ ಶಿಕ್ಷಕರ ಹೆಚ್ಚುವರಿ ಸಂಖ್ಯೆ ಜಾಸ್ತಿ ಇದೆ. ಜೊತೆಗೆ ಈಗ ಕೂಸುಟ್ಟಕ್ಕಿಂತ ಮುಂಚೆ ಕುಲಾಯಿ ಹೊಲಿಸಿದ್ವಿ ಅನ್ನಂಗೆ ಜಿ ಪಿ ಟಿ ಟೀಚರ್ಸ್ನ ಇನ್ನೂ ತಗೊಂಡೇ, ಕೆಲವರು ಮಾತ್ರ ಇದ್ದಾರೆ, ಆದ್ರೆ ಇನ್ನೂ ತಗೊಂಡೇ ಇರೋದಿಲ್ಲ, ನೇಮಕಾತಿನೇ ಆಗಿರೋದಿಲ್ಲ. ಆದ್ರೆ ಅವರಿಗೆ ಕ ಪ್ಲೇಸ್ಗಳು ಮಾತ್ರ ಕಾಯ್ದಿರಿಸಲಾಗಿದೆ. ದಯ ನಾವು ಕೇಳ್ಕೊಳ್ಳೋದೇನಂದ್ರೆ, ಬಿ ಒ ಮುಖಾಂತರ ಮಾ- ಮಾನ್ಯ ಆಯುಕ್ತರಲ್ಲಿ ಆ, ಈ ಮನವಿ ಮೂಲಕ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ದಯಮಾಡಿ ನಮಗೆ ಖಾಲಿ ಇರುವಂತಹ ಎಲ್ಲ ಜಿ ಪಿ ಟಿ ಹುದ್ದೆಗಳನ್ನು ನಮಗೆ ಹೆಚ್ಚುವರಿ ಮಾಡುವುದೇ ಆದರೆ, ಮೊದಲನೇದಾಗಿ ನಮ್ದು ಹೆಚ್ಚುವರಿ ಬಿಡಬೇಕು ಅನ್ನೋದು ನಮ್ಮ ಆ, ಮನವಿ ಇರೋದು. ಹೆಚ್ಚುವರಿ ಮಾಡುವುದೇ ಆದರೆ ಜಿ ಪಿ ಟಿ ಇರುವಂತಹ ಖಾಲಿ ಸ್ಥಳಗಳನ್ನು ನಮ್ಮ ಪಿ ಎಚ್ ಡಿ ಟೀಚರ್ಸ್ ಕೊಡೋದ್ರ ಮೂಲಕ ನ್ಯಾಯ ಒದಗಿಸಿ ಅಂತ ಹೇಳೋದು ಒಂದು. ಜೊತೆಗೆ ಈ ಮೂಲಕ ನಾನು ನಮ್ಮ ಆ, ಮಾನ್ಯ ಸ- ಸ- ಸಚಿವರಾದಂತಹ ಮಧು ಬಂಗಾರಪ್ಪ ಕೇಳ್ಕೊಳ್ಳೋದು, ತಮ್ಮಲ್ಲಿ ಬಹಳಷ್ಟು ವಿಶ್ವಾಸ ಇದೆ. ತಾವುಗಳು ಆ, ನಮ್ಮ ಒಂದು ನ್ಯಾ ಆ, ಅಹವಾಲನ್ನ ಸ್ವೀಕರಿಸೋದ್ರ ಮೂಲಕ, ನಮ್ಮ ಒಂದು ನ್ಯಾಯ, ನಮಗೆ ನ್ಯಾಯ ಒದಗಿಸೋದ್ರ ಮೂಲಕ ನಮ್ಮೆಲ್ಲ ಟೀಚರ್ಸಿಗೆ, ಏನ್ ನೊಂದಂತ ಟೀಚರ್ಸ್ ಏನಿದ್ದಾರೆ ಅವರಿಗೆ ನ್ಯಾಯ ಒದಗಿಸ್ರಿ ಅಂತ ಜೊತೆಗೆ ಹೇಳ್ತಾ, ಹಾಗೆ ನಮ್ಮ ಸಂಘದವರು, ನಾನು ಈ ಮೂಲಕ ಆ, ಇಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಇದ್ದಾರೆ, ಆ, ನಮ್ಮ ಜಿಲ್ಲಾ ಸಂಘದವರಿಗೆ ಮತ್ತೆ ನಮ್ಮ ರಾಜ್ಯ ಸಂಘದವರಿಗೆ ಹೇಳಕ್ ಏನ್ ಇಷ್ಟಪಡೋದು ಅಂತ ಹೇಳಿದ್ರೆ, ನಾವು ಆ, ಈ ಜಿಲ್ಲಾ ಸಂಘದಿಂದ ಆಗಲಿ ಅಥವಾ ಆ, ರಾಜ್ಯ ಸಂಘದಿಂದ ಆಗಲಿ ಈ ವಿಚಾರಕ್ಕೆ ಕೇವಲ ಮನವಿ ಕೊಡೋದಾಗಿದೆ ಹೊರತು ಯಾವುದೇ ಪಿ ಎಚ್ ಡಿ ಶಿಕ್ಷಕರ ನ್ಯಾ- ನ್ಯಾಯ ಒದಗಿಸುವಲ್ಲಿ ಆ, ಒಂದು ಸಫಿಶಿಯಂಟ್ ಅಂದ್ರೆ ತೃಪ್ತಿಕರವಾದಂತಹ ನ್ಯಾಯ ನಮಗೆ ದೊರಕಿಲ್ಲ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಆ, ನಿಮಗೆ ಹೇಳೋದೇನಂತ ಹೇಳಿದ್ರೆ, ರಾಜ್ಯ ಸಂಘದವರಿಗೆ ಹೀಗೆ ಮುಂದುವರಿತು, ಬಗೆಹರಿಲಿಲ್ಲ, ಎರಡು ಎರಡು ತಿ- ಇನ್ನೊಂದು ಎರಡು ಮೂರು ತಿಂಗಳು ಶಿಕ್ಷಕರ ದಿನಾಚರಣೆ ಒಳಗಾಗಿ ಇದು ಬಗೆಹರಿಲಿಲ್ಲ ಅಂತ ಹೇಳಿದ್ರೆ, ನಾವು ಮುಂದಿನ ದಿನಗಳಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಸಹ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಆ, ನಮ್ಮ ನಾ ಏನು ಎರಡು ಮುಂದಿನ ದಿನಗಳಲ್ಲಿ ನಾವೇನು ಎರಡು ಇನ್ನೂರು ರೂಪಾಯಿಗಳ ವಂತಿಗೆ ಏನಿದೆ ಅದನ್ನು ಸಹ ನಮ್ಮ ಎಲ್ಲ ಶಿಕ್ಷಕರಿಗೆ ಕರೆ ಕೊಡ್ತೀವಿ ನಾವು ಈ ಮೂಲಕ. ಯಾರೂ ಸಹ ದಯಮಾಡಿ ನಮ್ಮ ತಾಲೂಕಿನಿಂದ ಇದು ಶುರುವಾಗಲಿ, ಯಾರೂ ಸಹ ವಂತಿಗೆಯನ್ನು ಕೊಡಬಾರ್ದು. ಜೊತೆಗೆ ಈ ನಮ್ಮ ಶಿಕ್ಷಕರ ಸಂಘ ಮತ್ತು ನೌಕರರ ಸಂಘಕ್ಕೂ ನಾವು ವಂತಿಗೆಯನ್ನು ಕೊಡ್ತಾ ಇದ್ದೇವೆ. ಈ ಎರಡು ಸಂಘ ನಾವು ನಾವು ಶಿಕ್ಷಕರ ಸಂಘದಲ್ಲಿ ಇದ್ರೂ ಸಹ ನಾನು ಇದನ್ನ ಏನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎರಡು ಸಂಘದಿಂದ ಸಹ ನಮಗೆ ಮೋಸ ಆಗ್ತಿದೆ. ಇವರಿಬ್ಬರ ಜಗಳದಿಂದ ಏನಾಗ್ತಿದೆ ಅಂತ ಹೇಳಿದ್ರೆ ನಮಗೆ ಬಲಿಪಶುರಾಗ್ತಿರೋದು ನಮ್ಮ ಪಿ ಎಸ್ ಟಿ ಶಿಕ್ಷಕರು. ನಮಗೆ ಯಾವುದೇ ರೀತಿಯ G P G P T ಶಿಕ್ಷಕರ ಬಗ್ಗೆ ನಮಗೆ ವಿರೋಧ ಇಲ್ಲ, ಅವ್ರ ಬಗ್ಗೆ ನಮಗೆ ಅಸಮಾಧಾನ ಇಲ್ಲ. ಆದರೆ ನಮಗೆ ನಮ್ಮನ್ನು ಸಹ ಪದವೀಧರರು ನಮ್ಮಲ್ಲೂ ಇದ್ದಾರೆ, ಅವರಿಗೆ ನಾವು ಪರಿಗಣನೆ ಮಾಡ್ರಿ. ಕೋರಿಕೆ ವರ್ಗಾವಣೆಯಿಂದ ವರ್ಗಾವಣೆಯಲ್ಲಿಯೂ ಸಹ ಅವರಿಗೆ ಸ್ಥಳಗಳನ್ನು ಕೊಡಿ. ಈಗ ಬೇರೆ ಜಿಲ್ಲೆಗಳಿಂದ ನಮ್ಮ ಅವರು ನಮ್ಮ ಶಿಕ್ಷಕರುಗಳೇ, ನಮ್ಮ ತಾಲೂಕಿಗೆ ಬರೋರು ಇರ್ತಾರೆ ಅಥವಾ ನಮ್ಮ ಜಿಲ್ಲೆಗೆ ಬರೋರು ಇರ್ತಾರೆ, ಅವರಿಗೂ ಸಹ ಜಿ ಪಿ ಟಿ ಹುದ್ದೆಗಳನ್ನ ತೋರಿಸ್ ತೋರಿಸೋದ್ರ ಮೂಲಕ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾನೆ. ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರಿಗೂ ಸಹ ಈಗಾಗಲೇ ಹೋದ ವರ್ಷ ನಾವು ಎಮ್ ಎಲ್ ಎ ಅವ್ರನ್ನ ಕೇಳ್ಕೊಂಡಾಗ, ನಮ್ಮ ಶಿವಗಂಗಾ ಬಸವಣ್ಣ ಕೇಳ್ಕೊಂಡಾಗ ಅವ್ರಿಗೆ ಸಂಪೂರ್ಣ ಸಹಕಾರ ಇದೆ ಅಂತ ಅವರು ಸಹ ನಮಗೆ ಹೇಳಿರ್ತಾರೆ. ನಾವು ಏನೇ ನಿರ್ಧಾರ ತೆಗೆದುಕೊಂಡ್ರು ಅವರ ಒಂದು ಪೂರ ಸಹಕಾರ ಇದೆ ಅಂತ ಅವರು ಸಹ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ದಯಮಾಡಿ ಇವತ್ತೇನು ಸಂಖ್ಯೆ ಇಷ್ಟಿದೆ, ನಾವು ಏನಾರು ಹೋರಾಟ ಶುರು ಮಾಡಿದ್ರೆ ತಾವು ಎಲ್ಲರೂ ಸಹಕರಿಸ್ಬೇಕು, ತಾಲೂಕಿನ ಎಲ್ಲ ಪಿ ಎಚ್ ಡಿ ಶಿಕ್ಷಕರು ಸಹ ಸಹಕರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಬಿ ಯು ಅವರು ದಯಮಾಡಿ ನಮ್ಮ ಮನವಿಯನ್ನ ನೀವು ಇಲ್ಲೇ ಟೇಬಲ್ ಮೇಲೆ ಇಡದೆ ದಯಮಾಡಿ ಮುಂದಿನ ಇದು ಇದನ್ನ ಆಯುಕ್ತರ ಕಚೇರಿಗೆ ದಯಮಾಡಿ ಕಳಿಸ್ಬೇಕು ಅಂತ ಕೇಳ್ತಾ, ನೀವು ಸಹ ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಆ ನೀವು ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಮಾಡಿಕೊಡದೆ ದಯಮಾಡಿ ಇದಕ್ಕೆ ನ್ಯಾಯ ಒದಗಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಮನವಿಯನ್ನ ನೀಡ್ತಾ ಇದ್ದೇವೆ. ದಯಮಾಡಿ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಈಗ ನಮ್ಮ
ಇದು ಶಿಕ್ಷಕರ ದಿನಾಚರಣೆ ಬಹಿಷ್ಕಾರ ಮಾಡೋದಕ್ಕಿಂತ ಮಾಡೋದ್ರ ಜೊತೆಗೆ ಆರು ಏಳು ಪಾಠ ಮಾಡೋದನ್ನು ಕೂಡ ಬ ನಿಲ್ಲಿಸ್ತೀವಿ ಅಂತ ಅದನ್ನು ಕೂಡ ಹೇಳ್ಬೇಕು.
ಅದು ಅದನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಹಾ, ಪಿ ಎಸ್ ಟಿ ಶಿಕ್ಷಕರು ಒನ್ ಟು ಫಿಫ್ತ್ ಮಾತ್ರ, ಆರು ಏಳನ್ನು ಕೂಡ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ಬೇಕು.
ಈಗ ನಮ್ಮನ್ನ ಅರ್ಹತೆ ಇರೋದು ಒಂದರಿಂದ ಐದನೇ ತರಗತಿ ಮಾತ್ರ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ನಾವು ಇದುವರೆಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದನೂ ಸಹ ನಾವು ಪಾಠ ಮಾಡ್ಕೊಂಡ್ ಬಂದಿದ್ದೀವಿ ಒಂದೇ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ. ಹಾಗಾದ್ರೆ ಇಲ್ಲಿವರೆಗೆ ನಮಗೆ ಅರ್ಹತೆ ಅರ್ಹತೆ ಇರ್ಲಿಲ್ವಾ? ಈಗ ಮಾತ್ರ ಅರ್ಹತೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ? ಹಾ, ಒಂದು ನಮ್ಮನ್ನು ಹೌದೌದು ಅಪಾಯಿಂಟ್ ಮಾಡ್ಕೊಂಡ್ರೆ ಒಂದರಿಂದ ಏಳು ಅಂತ. ಸೊ ಹಾಗಾಗಿ ನಮ್ಮನ್ನು ಒಂದನೇ ಒಂದರಿಂದ ಏಳನೇ ತರಗತಿವರೆಗೆ ಪಾಠ ಮಾಡ್ಲಿಕ್ಕೆ ಬಿಡ್ರಿ. ಜೊತೆಗೆ ಏನ್ ಮತ್ತೆ ಮಾನ್ಯ ಸಚಿವರು ಹದಿಮೂರು ಸಾವಿರ ಅಥವಾ ಹದಿನೆಂಟು ಸಾವಿರ ಶಿಕ್ಷಕರು ತೆಗೆದುಕೊಳ್ಳಿ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ದೀರಿ. ದಯಮಾಡಿ ಹೊಸ ನೇಮಕಾತಿ ಮಾಡ್ಕೊಳ್ಬಾರ್ದು. ಇದೇನು ಪಿ ಸಿ ಅಂಡ್ ಆರ್ ನಿಯಮ ಮತ್ತೆ ಪಿ ಎಚ್ ಡಿ ಶಿಕ್ಷಕರ ವಿಚಾರವಾಗಿ ಏನು ಸಮಸ್ಯೆಗಳಿದಾವೆ ಅವ್ನ ಬಗೆಹರಿಸಿದ ನಂತರನೇ ತಾವು ಹೊಸ ನೇಮಕಾತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮಲ್ಲಿ ಕೋರ್ತಾ ಈ ಮನವಿಯನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಮ್ಮ ಸಂಘದವರು ಚನ್ನಗಿರಿ ತಾಲೂಕಿನ ಪ್ರತಿಯೊಬ್ಬರು ಪ್ರತಿನಿಧಿಗಳು ಕೊಡೋದ್ರ ಮೂಲಕ ಅಲ್ಲ, ಹೆಚ್ಚುವರಿ ಮಾಡೋದೇ ಬೇಡ ಅಂತ ನಮ್ಮ ಮನವಿ ಇರೋದು. ಹೆಚ್ಚುವರಿ ಮಾಡೋದೇ
ಅಲ್ಲ ಮತ್ ಮಾತಾಡಿದಾರೆ. ಆತ್ಮೀಯ ಶಿಕ್ಷಕ ಬಂಧುಗಳೇ, ಇವತ್ತು ನಾವು ಈ ಒಂದು ದಿಢೀರ್ನೆ ನಿಮ್ಮೆಲ್ಲರನ್ನು ಕರೆಸಿರ್ತಕ್ಕಂಥ ಉದ್ದೇಶ ಮಾನ್ಯ ಆಯುಕ್ತರಿಗೆ ನಮ್ಮ ಶಿಕ್ಷಕರ ಸಮಸ್ಯೆಗಳೇನು ಈಗಾಗಲೇ ವರ್ಗಾವಣೆ ಆರಂಭ ಆಗಿದೆ, ಶಿಕ್ಷಕರಿಗೆ ವರ್ಗಾವಣೆಯಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯಗಳು ಏನು ಅನ್ನೋದನ್ನ ಮಾನ್ಯ ಆಯುಕ್ತರಿಗೆ ಆಯಾ ಒಂದು ತಾಲೂಕುಗಳ ಮುಖಾಂತರ ರಾಜ್ಯ ಮಟ್ಟದಲ್ಲಿ ರಾಜ್ಯ ಸಂಘದವರು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದಾರೆ. ಆದ್ರೂ ಕೂಡ ತಾಲೂಕು ಮಟ್ಟದಲ್ಲಿ ತಾಲೂಕು ಘಟಕಗಳಲ್ಲೂ ಕೂಡ ಸಂಘಟನೆಗಳು ಶಿಕ್ಷಕರೆಲ್ಲರೂ ಸೇರಿ ಮನವಿ ಸಲ್ಲಿಸೋದ್ರ ಮೂಲಕ ಮಾನ್ಯ ಆಯುಕ್ತರಿಗೆ ಮತ್ತಷ್ಟು ವಿಷಯಗಳನ್ನ ಮನದಟ್ಟು ಮಾಡಿಕೊಡ್ಬೇಕಾಗಿದೆ. ಏನು ಅಂತಂದ್ರೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಹೆಚ್ಚಿನ ಶಿಕ್ಷಕರಿಗೆ ಹೆಚ್ಚುವರಿಯನ್ನ ಈಗಾಗಲೇ ಮಾಡಿ ಗುರುತಿಸಲಾಗಿದೆ. ಅವರೆಲ್ಲರೂ ಕೂಡ ಹೆಚ್ಚುವರಿ ಆಗೋದಂತೂ ಖಂಡಿತ ಸುಳ್ಳು, ಯಾರು ಕೂಡ ಧೃತಿಗೆಡಬಾರ್ದು. ನನ್ನ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ ಈ ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಹೆಚ್ಚುವರಿ ಆದಂತ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರು, ಹಿಂದಿ ಶಿಕ್ಷಕರು, ಸಂಗೀತ ಶಿಕ್ಷಕರನ್ನ ವಿಶೇಷ ಶಿಕ್ಷಕರು ಅಂತ ಪರಿಗಣಿಸ್ಬಿಟ್ಟು ಪಿ ಟಿ ಆರ್ ಮೂಲಕ ಹೆಚ್ಚು ಸಂಖ್ಯೆ ಇರ್ತಕ್ಕಂಥ ಶಿಕ್ಷಕರಿಗೆ ಅಲ್ಲಲ್ಲೇ ಆಯಾ ತಾಲೂಕಿನಲ್ಲೇ ನಿಯೋಜನೆ ಯೋಜನೆಯನ್ನ ಸ್ಥಳಾಂತರ ಮಾಡ ಸ್ಥಳ ನಿಯುಕ್ತಿ ಮಾಡೋದ್ರ ಮೂಲಕ ಅಲ್ಲಲ್ಲೇ ವರ್ಗಾವಣೆಯನ್ನ ಮಾಡಿ ಅನುಕೂಲತೆಗಳನ್ನ ಕಲ್ಪಿಸಿ ಅವಕಾಶ ಮಾಡಿಕೊಡ್ಲಾಗಿತ್ತು. ಈ ಸರಿನೂ ಕೂಡ ಅದೇ ರೀತಿ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು ಮಟ್ಟಿಗಿದೆ. ಯಾಕಪ್ಪ ಅಂತಂದ್ರೆ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಇನ್ನೂರಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಶಾಲೆಗಳು ಕೆಲವೇ ಬೆರಳೆಣಿಕೆ ಎಷ್ಟಿರುತ್ತೆ, ಬ್ಲಾಕ್ ಮಟ್ಟದಲ್ಲಿ ಒಂದೆರಡು ಮೂರು ಮಾತ್ರ ಇರುತ್ತೆ. ಆಗ ಅಂತ ಶಿಕ್ಷಕರಿಗೆ ಖಂಡಿತ ಯಾವುದೇ ತರದ ಅನ್ಯಾಯಗಳು ಸಮಸ್ಯೆಗಳು ಆಗ್ಲಿಕ್ಕೆ ಸಂಘಟನೆಯವರು ಬಿಡಲ್ಲ, ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ನಿಮಗೆ ಗಮನಕ್ಕೆ ತರ್ತಾ, ಇನ್ನ ಪಿ ಎಚ್ ಡಿ ಶಿಕ್ಷಕರು ಏನಿದ್ದಾರೆ ಆ ಶಿಕ್ಷಕರಿಗೆ ಹೆಚ್ಚುವರಿ ಆದಂತ ಸಂದರ್ಭದಲ್ಲಿ ವರ್ಗಾವಣೆ ಆ ಸಂದರ್ಭದಲ್ಲಿ ಕೌನ್ಸಿಲಿಂಗ್ ನಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಪಿ ಎಚ್ ಡಿ ಹುದ್ದೆಗಳು ಖಾಲಿ ಆದ ನಂತರ ಜಿ ಪಿ ಟಿ ಹುದ್ದೆಗಳು ಏನ್ ಖಾಲಿ ಹುದ್ದೆಗಳಿದೆ, ನೇಮಕಾತಿಗೋಸ್ಕರ ಫ್ರೀಸರ್ ಮಾಡಿರ್ತಕ್ಕಂಥ ಹುದ್ದೆಗಳನ್ನು ಕೂಡ ತೋರಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಅಷ್ಟೇ ಅಲ್ದೇನೆ ಮಕ್ಕಳ ಅನುಪಾತ ಏನ್ ಮಕ್ಕಳ ಅನುಪಾತ ನೋಡಿದ್ರೆ ಯಾವ ಶಾಲೆಯಲ್ಲೂ ಕೂಡ ಶಿಕ್ಷಕರು ಇರಂಗಿಲ್ಲ. ಒಂದರಿಂದ ಏಳು ತರಗತಿಗಳು ಇರ್ತವೆ, ಐವತ್ತು ಜನ ನಲ್ವತ್ತು ಜನ ಆ ಮಕ್ಕಳಿರ್ತಾರೆ, ಮೂರ್ ಜನ ಟೀಚರು, ಒಬ್ಬ ಹೆಡ್ ಮೇಸ್ಟ್ರು, ಅವ್ನ ಮೊಟ್ಟೆ, ಬಾಳೆಹಣ್ಣು, ಬಿಸ್ಕೆಟು, ಹಾಲು, ಇನ್ನು ಇತರೆ ವಗೈರೆ ಪುಸ್ತಕ, ಬಟ್ಟೆ ಅದನ್ನ ಕೊಡ್ಲಿಕ್ಕೆ ಅಲ್ಲಿಗೆ ಇದಾಗುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಒತ್ತಡದಲ್ಲಿ ಶಿಕ್ಷಕರು ಹೇಗೆ ಎರಡು ಜನ ಕೆಲಸ ಎರಡು ಜನ ಎಚ್ ಪಿ ಎಸ್ ಶಾಲೆಯಲ್ಲಿ ಕೆಲಸ ಮಾಡೋದು ಕಷ್ಟ. ಇದೆಲ್ಲವೂ ಕೂಡ ಮೇಲಿನ ಹಂತದವರೆಗೂ ಕೂಡ ಗಮನ ಸೆಳೆಯಲಾಗಿದೆ. ಹಾಗಾಗಿ ನಾವು ಕೂಡ ಈ ತಾಲೂಕಿನಲ್ಲಿ ಶಿಕ್ಷಕರು ಸಮಸ್ಯೆಗಳು ಏನಿದೆ ಇಲ್ಲೆಲ್ಲ ನಿಮ್ಮೆಲ್ಲರ ಒಟ್ಟಿಗೆ ನಾವು ನಿಂತ್ಬಿಟ್ಟು ಈ ವಿಚಾರನ ಮಾನ್ಯ ಬಿ ಅವ್ರಿಗೆ ಗಮನಕ್ಕೆ ತರೋದ್ರ ಮೂಲಕ ಮಾನ್ಯ ಆಯುಕ್ತರಿಗೆ ಅವ್ರು ಇಲ್ಲಿಂದ ಈ ಪತ್ರವನ್ನ ಚನ್ನಗಿರಿ ತಾಲೂಕಿನಲ್ಲೂ ಕೂಡ ಶಿಕ್ಷಕರ ಪರವಾಗಿ ಸಂಘಟನೆಯವರು ಇಷ್ಟೆಲ್ಲ ಸಮಸ್ಯೆಗಳು ಬೇಡಿಕೆಗಳನ್ನ ಒತ್ತಾಯ ಮಾಡಿದ್ದಾರೆ, ಇದನ್ನ ಬಗೆಹರಿಸಬೇಕು ಅಂತಕ್ಕಂಥ ವಿಚಾರನ ಅವ್ರು ಇಲ್ಲಿಂದನೇ ಕಳಿಸ್ಕೊಡ್ಲಿ ಅಂತೇಳಿ ಅವ್ರ ಮುಖಾಂತರ ಮಾನ್ಯ ಆಯುಕ್ತರಿಗೆ ನಾವು ಕಳಿಸ್ಕೊಡ್ತಾ ಇದೀವಿ. ಇನ್ನ ಅವ್ರು ಏನ್ ಹೇಳಿದ್ದಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ಅನುಪಾತ ತಗೊಂಡಾರೆ, ಅವ್ರು ತಗೊಳ್ಳಿ. ಆದ್ರೆ ಮುಖ್ಯ ಶಿಕ್ಷಕರಿಗೆ ಈಗಾಗಲೇ ಏನು ಅರವತ್ ಮಕ್ಕಳಿಗಿಂತ ಕಡಿಮೆ ಇರೋರ್ನ ಹೆಚ್ಚುವರಿ ಮಾಡಿರ್ತಕ್ಕಂಥವ್ರನ್ನ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಜುಲೈನಲ್ಲಿ ಏನ್ ಹೆಚ್ಚುವರಿ ಆಗಿರೋ ಹೆಚ್ಚು ಮಕ್ಕಳಾಗಿರ್ತಕ್ಕಂಥ ಶಾಲೆಗಳಿಗೆ ಅರವತ್ ಮಕ್ಕಳಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಶಾಲೆಗಳಿಗೆ ಕೊಟ್ರೇನ್ ತಪ್ಪಾಗಲ್ಲ. ಅದನ್ನು ಕೂಡ ಈ ಒಂದು ಪತ್ರದಲ್ಲಿ ಆ ಒಂದು ಕೂಡ ಅಂಶವನ್ನ ಸೇರ್ಸೋದ್ರ ಮೂಲಕ ಒತ್ತಾಯಿಸ್ತಿದೀವಿ.
ಯಾವುದೇ ಕಾರಣಕ್ಕೂ ಪಿ ಎಚ್ ಡಿ ಶಿಕ್ಷಕರಿಗಿರ್ಬೋದು, ದೈಹಿಕ ಶಿಕ್ಷಕರಿಗಿರ್ಲಿ, ಹಿಂದಿ ಶಿಕ್ಷಕರಿಗಿರ್ಲಿ ಅನ್ಯಾಯ ಆಗ್ಲಿಕ್ಕೆ ಸಂಘಟನೆಗಳು ಖಂಡಿತ ಬಿಡಲ್ಲ. ಈ ಒಂದು ವಿಚಾರನ ನೀವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಈ ಹಿಂದಿನಿಂದಲೂ ಕೂಡ ಸಂಘಟನೆಗಳು ಹೋರಾಟ ಮಾಡ್ತಾ ಬಂದಿದೆ. ಕೆಲವು ಸಮಸ್ಯೆಗಳು ಬಗೆಹರಿದಿರ್ಬೋದು, ಕೆಲವು ಸಮಸ್ಯೆಗಳು ಹಾಗೆ ಉಳಿದಿರ್ಬೋದು. ಏನೇ ಅಂತಂದ್ರೂ ಕೂಡ ಒಂದು ವರ್ಷದ ಹಿಂದೆನೆ ಕೂಡ ಬಹಳ ದೊಡ್ಡ ಸ್ಟ್ರೈಕ್ ಮಾಡಿದ್ವಿ ಬೆಂಗಳೂರಿನಲ್ಲಿ, ಅನಿರ್ದಿಷ್ಟ ಮುಷ್ಕರಗಳನ್ನೆಲ್ಲ ಮಾಡಿದ್ವಿ. ಮುಂದಿನ ದಿನದಲ್ಲೂ ಕೂಡ ಅದೇ ತರ ಮುಷ್ಕರ ಖಂಡಿತ ಪಿ ಎಚ್ ಡಿ ಶಿಕ್ಷಕರ ಪರವಾಗಿ ಹಮ್ಮಿಕೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗಾಗಲೇ ನಾವು ತಾಲೂಕ್ ಮಟ್ಟದಲ್ಲಿ ಈ ತರ ಮಾಡ್ತಿದೀವಿ, ಮತ್ತೆ ಅವ್ರ ಜಿಲ್ಲಾ ಮಟ್ಟದಲ್ಲೂ ಕೂಡ ಈ ರೀತಿ ಮಾನ್ಯ ಆಯುಕ್ತರಿಗೆ, ಸೆಕ್ರೆಟರಿ ಅವರಿಗೆ ಮನವಿಯನ್ನು ಸಲ್ಲಿಸೋದ್ರ ಮೂಲಕ ಶಿಕ್ಷಕರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ನಮ್ಮ ಮನವಿಯನ್ನ ಮಾನ್ಯ ಆಯುಕ್ತರಿಗೆ ಕಳಿಸ್ಬೇಕು ಅಂತೇಳಿ ಮನವಿ ಮಾಡ್ತಾ, ಎಲ್ರಿಗೂ ಭಾಗವಹಿಸಿದ ಎಲ್ಲ ಶಿಕ್ಷಕರಿಗೆ ಮತ್ತೆ ವರ್ಷಕ್ಕೊಮ್ಮೆ ಈ ವರ್ಷ ಕಡ್ಡಾಯ ವರ್ಗಾವಣೆ ಇರೋದಿಲ್ಲ. ಮುಂದಿನ ಮುಂದಿನ ವರ್ಷ ಆಗಿಲ್ಲ ಮೇಡಮ್. ಓಕೆನಾ?